ಅಂದ್ರೆ ಬಂತು ಸರ್ ಅಲ್ಲಿ.
ಕಾಣಿಸ್ತಾ ಇದೆ, ತಲೆ ಕೆಡಿಸ್ಕೊಂಬಿಡಿ, ಕಾಣಿಸ್ತಾ ಇದೆ.
ತಲೆ ಇದೆಯಲ್ಲ.
ಇರ್ರಿ, ಒಂದ್ ವಾರದ ಮರಿ, ಇದ್ ಕಚ್ಚಿದ್ರೆ ಮನುಷ್ಯ ಸಹಿತ ಹಾಕಿರ್ತದೆ. ಆ ತಾಯಿ ಡಿಪೆಂಡ್ ಆಗಲ್ಲ, ಕೋಳಿ ಮರಿ ನಾಯಿ ಮರಿ ತರ ಅಲ್ಲ. ಹಾವಲ್ಲಿ ಹೆಂಗಂದ್ರೆ ಇಂಡಿಪೆಂಡೆಂಟ್, ತನ್ನ ಆಹಾರ ತಾನೇ ಹುಡ್ಕೊಂಡು ಹೋಗ್ತಾ ಇರ್ತದೆ.
ಅದು ಹೆಣ್ಣ ಗಂಡ?
ಸರ್, ಹೆಣ್ಣು ಗಂಡು ಅಂತ ದೊಡ್ಡ ಹಾವಲ್ಲಿ ನೋಡಿ ಹೇಳ್ಬೇಕಾಗುತ್ತೆ, ಚಿಕ್ಕ ಮರಿಲಿ ಗೊತ್ತಾಗಲ್ಲ.
ಹಾ.
ಯಾಕೆ ಸರ್, ಗಂಡು ಹೆಣ್ಣಾದ್ರೆ ಮದ್ವೆ ಆಗ್ತೀರಾ?
ಅಂದ್ರೆ ಅದು ಎಲ್ಲಿ ಇಲ್ಲ.
ಹಾಕ್ತಿ ಬಿಡಿ.
ಸಾಕದಿಕ್ಕೆ ಅದು ಕುರಿ ಕೋಳಿ ನಾಯಿ ಅಲ್ಲ ಅದು. ಅಲ್ಲೇ ಇದೆಯಾ?
ಒಂದ್ 70 ಪಿಂಡ ಇದೆ nagarahavu.
ಮರಿ ಮರಿ ಮರಿ.
ಹಾ, ಮರಿನೇ.
ಈಗ ಇದು ಪೈಪಲ್ಲಿ ನೀರು ವ್ಯವಸ್ಥೆ ಏನಾದ್ರು ಮಾಡೋದಕ್ಕಾಗುತ್ತಾ?
ಪೈಪಲ್ಲಿ ನೀರಿನ ವ್ಯವಸ್ಥೆ ಆಗದ
ಅಲ್ಲಿ ಇದೆಯಲ್ಲ ಪೈಪ್ ತಂದು ಆನ್ ಮಾಡಿ. ಹೋಗಿ ಬೇಗ.
ಇವಾಗ ಲಾಸ್ಟ್ ಈ ಕಡೆಯಿಂದ ಬಂತ ಇಲ್ಲ ಆ ಕಡೆಗೆ ಹೋಯ್ತಾ?
ಈ ಕಡೆ ಬಂದ್ರೆ ಮತ್ತೆ ಇಲ್ಲೇ ಹೋಗಿದೆ ಒಳಗಡೆ ಹಿಂಗೆ ನೀವು.
ಆ ಕಡೆ ಹೋಯ್ತಾ?
ಹಾ.
ಕೆಲಸ ಮಾಡಿ, ಪೈಪ್ ತಗೊಂಬಂದು ಪೈಪ್ ವಿಡಿಯೋ ಕಳ್ಸಿದ್ರು, ಮರಿ ಚಿಕ್ಕದು ಒಂದ್ ಅಡಿ ಬರ್ತದೆ.
ಹಾ.
ಎಲ್ಲ ಒಂದ್ ವಾರದ ಮರಿ ಅಷ್ಟೇ.
ಹ್ಮ್ ಹ್ಮ್ ಒಂದು ವಾರದಷ್ಟೇ.
ಇದಕ್ಕೆ ಒಂದ್ ವಾರದ ಮರಿ, ಇದ್ ಕಚ್ಚಿದ್ರೆ ಮನುಷ್ಯ ಸಹಿತ. ಅಮ್ಮ ಹೇಳಲಿಕ್ಕೆ ಆಗಲ್ಲ ಅಂದ್ರೆ ಜೂನ್ ಜುಲೈ ಆಗಸ್ಟ್, ಪ್ರತಿ ವರ್ಷ ಜೂನ್ ಜುಲೈ ಆಗಸ್ಟ್ ಅಲ್ಲಿ ಸೀಸನ್ ಮರಿ ಹಾಕೋ ಟೈಮ್ ಅದೇ. ಒಂದ್ 18-20 ಮರಿ ಹಾಕಿರ್ತದೆ. ಆ ತಾಯಿ ಡಿಪೆಂಡ್ ಆಗಲ್ಲ, ಕೋಳಿ ಮರಿ ನಾಯಿ ಮರಿ ತರ ಅಲ್ಲ. ಹಾವಲ್ಲಿ ಹೆಂಗಂದ್ರೆ ಇಂಡಿಪೆಂಡೆಂಟ್, ತನ್ನ ಆಹಾರ ತಾನೇ ಹುಡ್ಕೊಂಡು ಹೋಗ್ತಾ ಇರ್ತದೆ. ಅಮ್ಮ ಮೊಟ್ಟೆ ಇಟ್ಟು 2 ತಿಂಗಳು ಕಾವು ಕೊಡ್ತದೆ. ಕೆಲ ಹಾವುಗಳು ಕಾವು ಕೊಡೋದಿಲ್ಲ, ಅದ್ರ ಪಾಡಿಗೆ ಅದು ಮರಿಗೂ ತಾನಾಗಿ ತಾನೇ ಮೊಟ್ಟೆ ಹೊಡೆದು ಹೋಗ್ತಾ ಇರ್ತದೆ. ಒಂದೇ ಜಾಗದಲ್ಲಿ ಇರಲ್ಲ ಅಷ್ಟೇ, ತನ್ನ ಆಹಾರ ತಾನೇ ಹುಡ್ಕೊಂಡು ಹೋಗ್ತದೆ.
ಮರಿಗೆ ಎಲ್ಲಿ ಕಾಣಿಸುತ್ತೋ ಅಲ್ಲಿ ಹೋಗ್ತಾರೆ.
ಇಂಡಿಪೆಂಡೆಂಟ್, ಸ್ವತಂತ್ರ ಜೀವಿ ಹಾವುಗಳಲ್ಲಿ.
ಹಾ ಹಾ.
ಆ ರೀತಿ.
ಅಂದ್ರೆ ಈಗ ಮೊಟ್ಟೆಯಿಂದ ಹಾವಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಈ ನಮ್ಮ ಭಾರತದಲ್ಲಿ ಈಗ ಹಾವು ಮೊಟ್ಟೆ ಇಟ್ಟ ನಂತರ ಸರಿ ಸುಮಾರು 2 ತಿಂಗಳು ಬೇಕು. 60ರಿಂದ 80 ದಿನದ ಒಳಗೆ ಮೊಟ್ಟೆ ಒಡೆದು ಹಾವು ಮರಿ ಆಚೆ ಬರ್ತದೆ.
ಹ್ಮ್. ಓಕೆ. ಈಗ
ಹಾಕ್ತೀರಾ ಪೈಪ್? ಪೈಪ್ ಹಾಕಿ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ, ತೆಗಿಬಾರ್ದು.
ಅಯ್ಯಯ್ಯೋ, ಆಗ ಬಾರಣ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತ?
ಅಲ್ಲ ಅಣ್ಣ, ಹಾವು ಇಲ್ಲಿ ಮತ್ತೆ ಕಣ್ಣಾಗತ್ತೆ ಅದಕ್ಕೇನೆ.
ಇಲ್ಲ ಇಲ್ಲ ಬಾ, ಎಲ್ಲ ನೋಡ್ಕೊಂಡು ಈ ಕಡೆ ಹೋಗಿರೋದು ತಾನೇ.
ಹಾ, ಆ ಕಡೆ ಮೊದ್ಲು ಆ ಕಡೆ ಬಂದು ಈ ಕಡೆ ಬಂದು
ಸರಿ ಸರಿ, ಒಂದ್ ಕೆಲಸ ಮಾಡಿ, ಈ ಕಡೆ ಪೈಪ್ ಹಾಕಿ. ಇಲ್ಲ ಏನ್ ಗೊತ್ತಾ, ಹಾವು ಬರ್ಬೇಕಾದ್ರೆ ಅದು ಆಪೋಸಿಟ್ ನಿಂತ್ಕೊಂಡ್ರೆ ಅದು ಆ ಕಡೆ ಹೋಗೋದು.
ಇಲ್ಲಿಂದ ಬಿಡೋದ.
ಹಾ, ಮುಳುಗಿರ್ತೀವಿ ನೀರಲ್ಲಿ, ಅದೇ ರೀತಿ ಉಸಿರಾಡೋದಿಕ್ ಆಗ್ದಿರ ಆಚೆ ಬರುತ್ತಷ್ಟೇ.
ಹಾ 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 ಹಂಗೆ. ಹ್ಮ್ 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 ಹ್ಮ್.
ಹ್ಮ್
ಈ ತರ ಬಿಲ್ಲಲ್ಲಿ ಮತ್ತೆ
ಸರ್, ನಾವು ಬಿಲದಲ್ಲಿ ಇವಾಗ ಹಾವು ವಾಸ ಮಾಡೋದು ಬಿಲದಲ್ಲೇ.
ಹಾ.
ನಾವ್ ಯಾಕೆ ಬಿಲಕ್ ನೀರ್ ಹಾಕಿ ಇಡಿಸ್ತಿದ್ರೆ ಒಂದು ಸ್ಕೂಲ್ ಅಲ್ವಾ, ಅದ ಒಂದು ದೃಷ್ಟಿಯಿಂದ ನೋಡೋಣ ಹಿಡಿಬೇಕು ಸಿಗುತ್ತೋ ಅಂತ ಸ್ವಲ್ಪ ಶ್ರಮ ಪಡ್ತಾ ಇದೀವಿ.
ಈಗ ಕಲ್ಲು. ಹ್ಮ್.
ಬೇರೆ ಕಡೆ ಆದ್ರೆ ಬಿಲದಲ್ಲೆಲ್ಲ ಹಿಡಿಯೋದಿಕ್ ಹೋಗಲ್ಲ ನಾವು, ಯಾಕಂದ್ರೆ ವಾಸಸ್ಥಾನನೇ ಬಿಲ ಅಲ್ವಾ ಅದು.
ಹಾ
ಸ್ಕೂಲ್ ಅಂದ್ರೆ ಗೊತ್ತಲ್ಲ, ಪೇರೆಂಟ್ಸ್ ಅವ್ರು ಇವರು ಸ್ವಲ್ಪ ತಲೆ ಕೆಡ್ಸ್ಕೊಂತಾರೆ ಅನ್ನೋದ್ರ ಬಗ್ಗೆ ಅಷ್ಟೇ.
ಹಾ, ಓಕೆ ಓಕೆ. ಈಗ ಕಲ್ಲಿನ ಇದಾದ್ರೆ ತೆಗಿಬೋದು, ಬಟ್ ಇದು ತೆಗಿಯಕ್ಕಾಗಲ್ಲ.
ಹ್ಮ್ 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 ಈ ಕಡೆ ಹೋಗಿದ್ದಲ್ಲ ಅದು.
ಹಿಂಗಿಂದ ಬಂದು ಈ ಕಡೆ ಬಂದು ಇಲ್ಲಿ ಬಂದಿತ್ತು ಎರಡು ಸಲ. ಆಚೆ ಹೋಗಿಲ್ಲ.
ಯಾರಾದ್ರೂ ಒಬ್ರು ಆಪೋಸಿಟ್ ನಿಂತ್ಕೊಂಡಿದ್ರೆ ಸಾಕಾಗಿರೋ, ರಿಟರ್ನ್ ಹೋಗಿರೋದು ಅದು.
ಅಂತ.
ಯಾರು ಗೊತ್ತು ಸರ್, ಹಾವೇನು ಇನ್ಫಾರ್ಮೇಶನ್ ಕೊಟ್ಟು ಬರುತ್ತಾ? ರಾತ್ರಿ 2 ಗಂಟೆ ಆದ್ರೂ ಅಷ್ಟೇ, 1 ಗಂಟೆ ಆದ್ರೂ 12 ಗಂಟೆ ಆದ್ರೂ ಸರಿ, ಯಾವ ಟೈಮಲ್ಲಿ ಫೋನ್ ಮಾಡಿದ್ರು ಹೋಗ್ತಾ ಇರ್ತೀವಿ.
ಹಾಂ ಹಾಂ.
ಇಂಥದ್ದೇ ಅಂತ ಇಲ್ಲ, ದಿನದ 24 ಗಂಟೆ.
ಅಲ್ಲ, ನೈಟ್ ರಾತ್ರಿ ರಾತ್ರಿ ಎಷ್ಟೊತ್ತಿದ್ರು?
ಹೌದು ಹೌದು ಹೌದು, ಕನ್ಫರ್ಮ್ ಮಾಡ್ಕೊಂತೀವಿ ಸರ್, ಯಾವ ಜಾಗದಲ್ಲಿ ಇದೆ, ಕಾಣಿಸ್ತಾ ಇದೆಯಾ, ಅದರಿಂದ ಏನೋ ತೊಂದರೆ ಆಗ್ತಾ ಇದೆಯಾ, ಹೌದು ಸರ್ ಕಾಣಿಸ್ತಾ ಇದೆ ಬನ್ನಿ ಅಂದ್ರೆ ಯಾವ ಟೈಮಿಂಗ್ಸ್ ಆದ್ರೂ ಹೋಗ್ಲಿ ಲೊಕೇಶನ್ ಹಾಕ್ಸ್ಕೊಂಡು ಹೋಗ್ತಾ ಇರೋದಷ್ಟೇ.
ಓಕೆ. ಹಾಂ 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 ಹಾಂ.
ಟೈಮಿಂಗ್ಸೇ ಇಲ್ಲ ನಮಗೆ ಬಿಡಿ
ಅಂದರೆ ಎಷ್ಟು ಸರೌಂಡಿಂಗ್ ಹೋಗ್ತೀರಾ ನೀವು?
ಸರ್. ನಾವೊಂದು 30 ಕಿಲೋಮೀಟರ್ ಸರೌಂಡಿಂಗ್ ಹೋಗ್ತೀವಿ. ಈ ಕಡೆ ಯಶವಂತಪುರವರೆಗೂ ಹೋಗ್ತೀವಿ, ಈ ಕಡೆ ಯಲಹಂಕವರೆಗೂ, ಈ ಕಡೆ ದಾವಸ್ಪೇಟೆ, ಸುತ್ತಮುತ್ತ ಒಂದು 30-40 ಕಿಲೋಮೀಟರ್ ಓಡಾಡ್ತೀವಿ ಸರ್.
ಸರೌಂಡಿಂಗ್ ಹೋಗ್ತೀರಾ? ಹ್ಞೂ ಹ್ಞೂ. ಹಾಂ ಹಾಂ. 34 ಕಿಲೋಮೀಟ್ರು. ಹ್ಞೂ ಹ್ಞೂ.
ಅಂದ್ರೆ ಬಿಲ ಜಾಸ್ತಿ ಇದ್ರೆ ಖಂಡಿತ ಹಾವು ಸಿಗೋದಿಲ್ಲ. ನೋಡ್ದು ನಾಗರಾವಿನ ಮರಿ ಅದು.
ನಾಗರಾವಿನ ಮರಿನಾ ಸರ್ ಅದು?
ಹೌದು ಹೌದು.
ಓಕೆ. ನೀರು ಐತೆ.
ಅಣ್ಣ ಪೈಪ್ ಒಂದ್ಸತಿ ಇಲ್ಲ ಹಾಕಿ ಹಾಕಿ ಹಾಕಿ.
ಅದಕ್ಕೆ ಕೇಳ್ತಿರೋದು ನೀವು. ಯಾಕಂದ್ರೆ ಅಲ್ಲಿ ನೀರು ಇದಾಗುತ್ತಲ್ವಾ ಎಲ್ಲ ಕಡೆ.
ಅಂಕಲ್ ಬಂತು ಸರ್ ಅಲ್ಲಿ.
ಕಾಣಿಸ್ತಾ ಇದೆ, ತಲೆ ಕೆಡಿಸ್ಕೊಂಬಿಡಿ, ಕಾಣಿಸ್ತಾ ಇದೆ ಇರ್ರಿ, ಕಾಣಿಸ್ತಾ ಇದೆ ಇರ್ರಿ.
ಅಲ್ಲಿ ತರ ಇದೆಯಲ್ಲ ಅಲ್ಲಿ. ಅಲ್ಲಿ
ಹಾ, ಬಂತು ಬಿಡು. ಆವಾಗ ಅದಕ್ಕೆ ಆವಾಗಲೇ ಹೇಳಿದೆ ನಿಮ್ಗೆ, ನಾ ಈ ಕಡೆ ನೀರು ಬಿಡೋಣ ಅಂತ ಹೇಳಿದೆ.
ಆ ಡಬ್ಬ ಕೊಡಿ, ಆ ಡಬ್ಬ ಕೊಡಿ.
ನೀನ್ ನೋಡಿಲ್ಲ ಬಿಡು, ನೀನ್ ಕಾಣಲ್ಲ. ಇಲ್ಲೇ ಇದೆ ನೋಡಿ, ಇಲ್ಲೇ ಇಲ್ಲೇ ಬಂದಿತ್ತು ನೋಡಿ. ಮತ್ತೆ ಆ ಕಡೆ ಹೋಯ್ತು.
ಸ್ವಲ್ಪ.
ಇಲ್ಲ ಬಂದಿತ್ತಲ್ವ ಜಸ್ಟ್ ಈಗ.
ಬರುತ್ತೆ ಬರುತ್ತೆ, ಉಸಿರು ತಗೊಂಡು ಹೋಗುತ್ತೆ.
ನಮ್ಮನ್ನ ನೋಡಿ ಭಯ ಪಟ್ಟು.
ನಮ್ಗಿನ್ನ 4 ಪಟ್ಟು ಹಾವಿಗೆ ಭಯ ಇರುತ್ತೆ,
ಹಾಂ ಹಾಂ.
ಯಾಕಂದ್ರೆ ಮುಂದೆ ನಿಂತ್ಕೊಂಬೇಡಿ, ಅದಕ್ಕೂ
ಎಲ್ಲಿದೆ? ಕಾಣಿಸ್ತಾನೆ ಇಲ್ಲ.
ಡಿಸ್ಟರ್ಬ್ ಆದಂಗೆ ಆಗತ್ತೆ.
ಇದು ಕಾಣಿಸ್ತಾ ಇಲ್ಲ.
ಇಲ್ಲ ಐತೆ ತಾನೇ, ಇಲ್ಲಿ ಬರ್ತದೆ ಗೋಡೆ ಪಕ್ಕ.
ಹಾಂ,
ಐತೆ ತಾನೇ? ಕಾಣಿಸಲ್ಲ ಅಷ್ಟೊಂದು.
ಕಾಣಿಸಲ್ಲ ತುಂಬ. ಬರುತ್ತೆ ಬರುತ್ತೆ.
ಬಂತು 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 ಬಂತು.
ಬಂತು ಬಂತು ಬಂತು. ನೋಡಿ ಎಡೆ ಹೆಂಗ್ ತೆಗಿತೀವಿ ನೋಡಿ,
ಬರಲಿ ಬರಲಿ ಬರಲಿ.
ಹೌದು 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 ಹೌದು
ಎಡೆ ಹೆಂಗ್ ತೆಗಿತೀವಿ ನೋಡಿ,
ಎಡೆ ತೆಗಿತಾ ಇಷ್ಟು ಚಿಕ್ಕದು?
ಹೌದು ಹೌದು.
ಓ,
ಇಷ್ಟು ಚಿಕ್ಕದ್ದು ಎಡೆ ತೆಗೆಯುತ್ತೆ. ಹೌದು,
ಎಡೆ ನೋಡಿ ಹೆಂಗ್ ತೆಗಿತಾ ಇದೆ ಅದು. ನೋಡಿ ಇಷ್ಟೇ.
ಹಾ ಮ್ಯಾಮ್. ಹಾ ಮ್ಯಾಮ್, ಆಯ್ತು ಬಂತು ಈ ಕಡೆ.
ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ.
ಆ ಡಬ್ಬ ಕೊಡಿ, ಡಬ್ಬ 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 ಡಬ್ಬ. ಹಾ
ಸರ್, ನಾಗರವೇನಾ?
ಹೌದು, ನಾಗರಾವ್ ಮರಿ ಖಂಡಿತ ಕಚ್ಚುತ್ತೆ ಸರ್, ನಮಗೆ ಟ್ರೈನಿಂಗ್ ಇರುತ್ತೆ.
ಬಾಯಾಗಿರ್ಲ
ಹ್ಮ್
ಅದು ಗೊತ್ತಾಗಲ್ಲ ಏನೋ ಮರಿನ.
ಹಾಂ, ಓಕೆ. ಇರಿ ಇರಿ. ಅಂದ್ರೆ ಸರ್, ಈ ಚಿಕ್ಕ ಮರಿನೂ ಕೂಡ ಕಡಿಯುತ್ತಾ?
ಸರ್, ಇದು ಮೊಟ್ಟೆಯಿಂದ ಆಚೆ ಬಂದು ಒಂದು ವಾರದಿಂದ 10 ದಿನ ಆಗಿದೆ.
ಹಾಂ, ಎಷ್ಟೇ ದಿನ ಆಗಿರೋದು?
ಈ ಹಾವು ಈ ಒಂದು ವಾರದಿಂದ 7ರಿಂದ 10 ದಿನ ಆಗಿದೆ.
ಹಾಂ.
ಇದು ಕಚ್ಚಿದ್ರು ಮನುಷ್ಯ ಸಾಯ್ತಾನೆ. 1ರಿಂದ 1.5 ಗಂಟೆ ಒಳಗಡೆ ಮನುಷ್ಯ ಸಾಯ್ತಾನೆ.
ಹ್ಞೂ.
ಡೇಂಜರ್.
ಚಿಕ್ಕ ಮರಿ, ಹಲ್ಲಿರಲ್ಲ, ಅದೆಲ್ಲ ಅನ್ನಂಗೆ ಇಲ್ಲ.
ಅದ ಹಾಂ.
ಹಾವಲ್ಲಿ ಹುಡ್ತಾ ಇದ್ದಂಗೆ ವಿಷದ ಚೀಲದಲ್ಲಿ ವಿಷನ ಹೊಂದ್ಕೊಂಡು ಬಂದಿರ್ತದೆ.
ಹಾಂ,
ಇದು ಕಚ್ಚಿದ್ರು ಮನುಷ್ಯ 1ರಿಂದ 1.5 ಗಂಟೆಲಿ ಸಾಯ್ತಾನೆ. ವಿಷ ಇದ್ದೇ ಇರುತ್ತೆ.
ಇದು ಕಚ್ಚಿದ್ರು ಕೂಡ? ಓ
ಹೌದು.
ಜಾಸ್ತಿ ಇರೋದಕ್ಕೆ
ಹೋ ಹೋ.
ಹಾ, ನಾಗರಾವಿನ ಮರಿ
ಇದಕ್ಕೆ ಜಾಸ್ತಿ
ಮರಿಗಿಂತ ಇದಕ್ಕೆ
ಸರ್.
ಇದಕ್ಕೆ ಜಾಸ್ತಿ.
ಎಲ್ಲದ್ರಲ್ಲೂ ವಿಷ ಇರುತ್ತೆ, ಇದ್ರಲ್ಲೂ ಇರುತ್ತೆ. ಅಂದ್ರೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಮರಿಗಳಲ್ಲಿ.
ಹಾಂ ಹಾಂ ಹಾಂ.
ಇದು ಕಚ್ಚಿದ್ರು ಸಾಯ್ತಾನೆ.
ಅಂದ್ರೆ ಇದು ನಾಗರಾಗು ಅಂತ ಹೇಗೆ ಗೊತ್ತಾಗುತ್ತೆ ನಿಮಗೆ?
ಎಡೆ ತೆಗೀತೆ ಅಂದ್ರೆ ಹಿಂದೆಗಡೆ ಸೆಪ್ಟಿಕಲ್ ಮಾರ್ಕ್ ಈ ಯು ಶೇಪ್ ಅಲ್ಲಿ ಇದಿರುತ್ತೆ ಗೊತ್ತಾ, ಬ್ಲಾಕ್ ಕಲರ್, ಅದನ್ನ ನೋಡಿ ತಿಳ್ಕೊಬೇಕಾಗತ್ತೆ.
ಹಾಂ ಹಾಂ, ಈ ಸೇಪ್. ಹಾಂ, ಬ್ಲ್ಯಾಕ್, ಓಕೆ. ಹಾಂ ಹಾಂ. ಓಕೆ. ಈ ಹಾವುಗಳು ಈಗ ಹಿಡಿದುಕೊಂಡ್ರಲ್ಲ, ಏನು ಮಾಡ್ತೀರಾ ಅದು?
ಈ ಹಾವನ್ನ ಹಿಡ್ದಿದೀವಿ, ಸುರಕ್ಷಿತವಾಗಿ ಅರಣ್ಯ ಪ್ರದೇಶಕ್ಕೆ ಬಿಡ್ತೀವಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಷ್ಟೇ
ನೀವೇ ಪ್ರದೇಶಕ್ಕೆ ಬಿಡ್ತೀರಾ? ಓಕೆ.
ಅದು ಹೆಣ್ಣ ಗಂಡ
ಸರ್. ಹೆಣ್ಣು ಗಂಡು ಅಂತ ದೊಡ್ಡ ಹಾವಲ್ಲಿ ನೋಡಿ ಹೇಳ್ಬೇಕಾಗುತ್ತೆ, ಚಿಕ್ಕ ಮರಿಲಿ ಗೊತ್ತಾಗಲ್ಲ.
ಹಾಂ, ಅಂದರೆ ಅದು ಎಲ್ಲಿ ಇಲ್ಲ,
ಯಾಕೆ ಸರ್ ಗಂಡು ಹೆಣ್ಣಾದ್ರೆ ಮದುವೆ ಆಗ್ತೀರಾ?
ಹಾಕಿ ಬಿಡಿ ಆಗೋಣ.
ಹೆಂಗ್ ಗೊತ್ತಾಗುತ್ತೆ ಅದು? ಏನು ಇಲ್ಲ ಮಾರ್ಕ್ ಏನಾದ್ರು ಇರುತ್ತಾ ಹೆಣ್ಣು ಗಂಡಿಗೆ?
ಅದು ಏನು ಹೆಣ್ಣು ಗಂಡುಗ ಇಲ್ಲ, ಅದು ಬಾಲದ ತುದಿಯಲ್ಲಿ ನೋಡಿ ಗಮನಿಸಿದಾಗ ಅದು ಒಂಚೂರು ಪ್ರೆಸ್ ಮಾಡ್ಬೇಕು. ಆ ಜಾಗದಲ್ಲಿ ಪ್ರೆಸ್ ಮಾಡಿದಾಗ ಎರಡು ಚರ್ಮದ ಪೈಪ್ ತರ ಆಚೆ ಬರುತ್ತೆ.
ಹಾಂ ಹಾಂ.
ಆ ತರ ಬಂದ್ರೆ ಗಂಡು ಅಂತ, ಬರ್ಲಿಲ್ಲ ಅಂದ್ರೆ ಹೆಣ್ಣು ಅಂತ. ಅದನ್ನ ನೋಡಿ ಕಲಿಬೇಕಾಗುತ್ತೆ, ತಿಳ್ಕೊಬೇಕಾಗತ್ತೆ.
ಹಾಂ,
ಬಟ್ ಪ್ರೆಸರ್ ಗಮನಿಸಿದಾಗ ಹಾವು ಕಚ್ಚೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಓಕೆ.
ಅಂದ್ರೆ ದೊಡ್ಡ ಹಾವಲ್ಲಿ ಗೊತ್ತಾಗುತ್ತೆ, ಚಿಕ್ಕ ಮರಿಗಳಲ್ಲಿ ಅಷ್ಟಾಗಿ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ನೋಡಿ ಹೇಗಿದೆ ಅಂತ ಚಿಕ್ಕದು ಕೂಡ ಹೇಳಿ ಹೇಳ್ತಾ ಇದೆ.
ಹೌದು, ಚಿಕ್ಕದು ಕೂಡ ಎಡೆ ತೆಗುತ್ತೆ, ಚಿಕ್ಕದು ಕೂಡ ಕಚ್ಚುತ್ತೆ, ಚಿಕ್ಕದು ಕೂಡ ಕಚ್ಚಿದ್ರು ಮನುಷ್ಯ ಸಾಯ್ತಾನೆ. ಮರಿ ಏನು ಮಾಡೋದಿಲ್ಲ
ಇನ್ನೊಂದು, ಯಾವ್ಯಾವ ಹಾವು ಕಚ್ಚಿದ್ರೆ ಸಾಯ್ತಾರೆ?
ಸರ್.
ಅಂದ್ರೆ ಎಷ್ಟು ವಿಷ ಇರುತ್ತೆ?
ನಮ್ಮ ಭಾರತದಲ್ಲಿ 270 ಜಾತಿ ಹಾವಿದೆ.
ಹಾಂ
ನಮ್ಮ ಕರ್ನಾಟಕಕ್ಕೆ ಬಂದ 70ರಿಂದ 80 ಜಾತಿ ಹಾವಿದೆ.
ಹಾಂ
ಅದರಲ್ಲಿ ಬೆಂಗಳೂರಲ್ಲಿ ಬಂದ್ರೆ 25ರಿಂದ 28 ಜಾತಿ ಹಾವಿದೆ.
ಹಾಂ
ನಮ್ಮ ಬೆಂಗಳೂರಲ್ಲಿ ಬರೋದಂತ ಹಾವುಗಳಲ್ಲಿ nagarahavu, ಮಂಡಲದ ಹಾವು, ಕಟ್ಟಾವು, ಈ 3 ಜಾತಿ ಹಾವುಗಳಲ್ಲಿ ವಿಷ ಇರ್ತದೆ.
ಹಾಂ ಹಾಂ ಹಾಂ.
ಕೋಬ್ರಾ, ಸೆಪ್ಟಿಕಲ್ ಕೋಬ್ರಾ ಅಂತಾರೆ nagarahavu.
ಓಕೆ. ಹಾಂ
ರಜಲ್ ವೈಪರ್, ಕೊಳಕು ಮಂಡಲ, ಆ ಹಾವು ಕಚ್ಚಿದ್ರೆ ಕೈ ಕಾಲೆಲ್ಲ ಕೊಳೆಯುತ್ತೆ, ಗ್ಯಾಂಗ್ರೀನ್ ಆಗುತ್ತೆ.
ಹಾಂ. ಕೊಳಕು ಮಂಡಲ. ಹಾಂ ಹಾಂ ಹಾಂ. ಓಕೆ.
ಇನ್ನೊಂದು ಕ್ರೇಟ್, ಕಟ್ ಹಾವು ಅಂತಾರೆ, ಅದು ರಾತ್ರಿ ಸಂಚಾರಿ ಹಾವು, ಬ್ಲಾಕ್ ಕಲರ್ ಬರ್ತದೆ, ಮೈ ಮೇಲೆ ಅಡ್ಡಡ್ಡ ವೈಟ್ ಪಟ್ಟಿ ಬರ್ತದೆ.
ಹಾಂ ಹಾಂ ಹಾಂ.
ಆ ಹಾವು ಕಚ್ಚಿದ್ರು ಮನುಷ್ಯ ಸಾಯ್ತಾನೆ.
ಅಂದರೆ ಬೆಂಗಳೂರಲ್ಲಿ ಜಾಸ್ತಿ ಯಾವ ಹಾವು ಜಾಸ್ತಿ ಇರೋದು?
ಹೆಚ್ಚಾಗಿ ಕಂಡು ಬರೋದು nagarahavu, ಕೇರೆ ಹಾವು, ಮಂಡಲದ ಹಾವು ಜಾಸ್ತಿ ಕಂಡು ಬರ್ತವೆ ಈ ಬೆಂಗಳೂರು ಅಂತ ಒಂದು ಜಾಗದಲ್ಲಿ.
ಹಾಂ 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 ಹಾಂ. ಹ್ಞೂ.
ನೋಡಿ, ಎಡೆ ಹತ್ತಿದೆ. ಇದಷ್ಟು ಆಲ್ಮೋಸ್ಟ್ ಒಂದು ವಾರದ ಇದು.
ಒಂದ್ ವಾರದಿಂದ, ಅದೇ 7ರಿಂದ 10 ದಿನದ್ದು ಅಷ್ಟೇ ಇದು.
ಹಾಂ ಹಾಂ ಹಾಂ. ಓಕೆ.
nagarahavu ಮರಿ ಸರ್. ಸಾಕದಿಕ್ಕೆ ಅದು ಕುರಿ ಕೋಳಿ ನಾಯಿ ಎಲ್ಲ ಅದು. ಹಾ.